ಏನಾಗುತ್ತೆ ಸಿಎಂ ಸಿದ್ದರಾಮಯ್ಯ ಅವರ ಪ್ರಾಸಿಕ್ಯೂಷನ್ ಭವಿಷ್ಯ? ಮೂಡಾ ಕೇಸ್ನಲ್ಲಿ ಬಿಗ್ ರಿಲೀಫ್ ಸಿಗುತ್ತಾ ಇವತ್ತು ಸಿಎಂ ಸಿದ್ದರಾಮಯ್ಯ ಅವರಿಗೆ? ಸಿಎಂ ವಿರುದ್ಧ ತನಿಖೆ ನಡೆಸಬಹುದು ಎನ್ನುತ್ತಾ ಕೋರ್ಟ್. ಹೈಕೋರ್ಟ್ ಪೀಠದಲ್ಲಿ ಇವತ್ತು ಸಿದ್ದರಾಮಯ್ಯ ರಿಟ್ ವಿಚಾರಣೆಯನ್ನ ನಡೆಸಲಾಗುತ್ತೆ. ಈಗಾಗಲೇ ವಾದ ಪ್ರತಿವಾದವನ್ನ ಕೂಡ ಆಲಿಸಿದ್ದಾರೆ ಜಸ್ಟಿಸ್ ನಾಗಪ್ರಸನ್ನ ಅವರು. ಇವತ್ತು ಹೈಕೋರ್ಟ್ನಲ್ಲಿ ಮುಂದುವರಿಯಲಿದೆ ವಾದ ಪ್ರತಿವಾದ. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಹೈಕೋರ್ಟ್ನಲ್ಲಿ ನಡೆಯಲಿದೆ ವಿಚಾರಣೆ. ವಾದ ಪ್ರತಿವಾದ ಮುಗಿದ್ರೆ ಇವತ್ತೇ ಜಡ್ಜ್ಮೆಂಟ್ ಅನ್ನ ನೀಡಲಾಗತ್ತಾ ಅಥವಾ ಆದೇಶವನ್ನ ಕಾಯ್ದಿರಿಸಲಾಗತ್ತಾ? ಈಗಾಗಲೇ ವಾದವನ್ನ ಕೂಡ ಮಂಡಿಸಿದ್ದಾರೆ ನಾಲ್ವರು ಹಿರಿಯ ವಕೀಲರು. ಸಿಎಂ ಸಿದ್ದರಾಮಯ್ಯ ಪಾತ್ರವೇನು ಅಂತ ಹೇಳಿ ಕೂಡ ಕೇಳಿದ್ದಾರೆ ನ್ಯಾಯಮೂರ್ತಿ. ಸಿಎಂ ಪಾತ್ರದ ಬಗ್ಗೆಯೇ ಕೋರ್ಟ್ಗೆ ಮನವರಿಕೆಯನ್ನ ಮಾಡ್ತಾರಾ ವಕೀಲರು? ಸಿಎಂ ಸಿದ್ದರಾಮಯ್ಯ ಟೆನ್ಷನ್ ಫ್ರೀ ಮಾಡುತ್ತಾ ಹೈಕೋರ್ಟ್? ಸಿಎಂ ಪರ ಸುಪ್ರೀಂ ಕೋರ್ಟ್ ವಕೀಲ ಅಭಿಷೇಕ ಮನು ಸಿಂಘ್ವಿ ವಾದವನ್ನ ನಡೆಸಲಿದ್ದಾರೆ. ರಾಜ್ಯಪಾಲರ ಪರವಾಗಿ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ಇವತ್ತು ವಾದವನ್ನ ಮಂಡಿಸಲಿದ್ದಾರೆ. ದೂರುದಾರರ ಪರವಾಗಿ ಮಾಜಿ ಅಡ್ವೊಕೇಟ್ ಜನರಲ್ ಪ್ರಭುಲಿಂಗ ನಾವದಗಿ ವಾದವನ್ನ ಮಂಡಿಸಲಿದ್ದಾರೆ. ಇವತ್ತು ಹಿರಿಯ ವಕೀಲ ಕೆಜಿ ರಾಘವನ್ ವಾದ ಮಂಡನೆಗೆ ಅವಕಾಶ ಕೇಳಿದ್ದಾರೆ. ಸಿಎಂ ಪಾತ್ರದ ಬಗ್ಗೆ ಅರ್ಜಿದಾರರ ಪರವಾಗಿ ವಕೀಲರು ಮನವರಿಕೆಯನ್ನ ಮಾಡಿಕೊಡ್ತಾರಾ ಇವತ್ತು? ಮುಡಾ ಕೇಸ ವಿಚಾರಣೆ ಇನ್ನಷ್ಟು ಕೂಡ ಕುತೂಹಲದ ಘಟ್ಟಕ್ಕೆ ಹೋಗುತ್ತಾ? ಮಧ್ಯಾಹ್ನ ನಿರ್ಧಾರವಾಗಲಿದೆಯಾ ಸಿಎಂ ಪ್ರಾಸಿಕ್ಯೂಷನ್ನ ಭವಿಷ್ಯ? ಏನ ಆಗಬಹುದು ಇವತ್ತು ಸಿಎಂ ಸಿದ್ದರಾಮಯ್ಯ ಅವರ ಪ್ರಾಸಿಕ್ಯೂಷನ್ನ ಭವಿಷ್ಯ ಅನ್ನುವಂತಹ ಪ್ರಶ್ನೆ ಇದೆ. ಮೂಡಾ ಕೇಸ್ನಲ್ಲಿ ಬಿಗ್ ರಿಲೀಫ್ ಸಿಗುತ್ತಾ? ನೋಡಿ, ಹತ್ತೊಂಬತ್ತನೇ ತಾರೀಕು ವಿಚಾರಣೆಯನ್ನ ಕೂಡ ನಡೆಸಲಾಯಿತು, ಇಪ್ಪತ್ತೊಂಬತ್ತಕ್ಕೂ ಕೂಡ ಅದನ್ನ ಮುಂದೂಡಿಕೆಯನ್ನ ಮಾಡಲಾಯಿತು. ಈಗ ಮೂವತ್ತೊಂದನೇ ತಾರೀಕು ಕೂಡ ಅದನ್ನ ಮುಂದೂಡಿಕೆ ಮಾಡಲಾಗಿತ್ತು. ಅನಂತರವಾಗಿ ಎರಡನೇ ತಾರೀಕೆ ಅಂದ್ರೆ ಇವತ್ತು ವಿಚಾರಣೆಯನ್ನ ಕೈಗೊಳ್ ಎತ್ಕೊಳ್ತಾ ಇರುವಂತದ್ದು ನಾಗಪ್ರಸನ್ನ ಅವರ ಪೀಠದಲ್ಲಿ ಇವತ್ತು ಈ ಒಂದು ವಿಚಾರಣೆಯನ್ನ ಕೂಡ ಅಂದ್ರೆ ವಾದ ಪ್ರತಿವಾದವನ್ನ ಇವತ್ತು ಆಲಿಸಲಿದ್ದಾರೆ ನಾಗಪ್ರಸನ್ನ ಅವರು. ಸೊ ಏನಾಗಬಹುದು ಅನ್ನುವಂತಹ ಪ್ರಶ್ನೆ ಇದೆ. ಹೈಕೋರ್ಟ್ ಪೀಠದಲ್ಲಿ ಇವತ್ತು ಸಿದ್ದು ರಿಟ್ ವಿಚಾರಣೆಯನ್ನ ನಡೆಸಲಾಗತ್ತೆ. ಈಗಾಗಲೇ ವಾದ ಪ್ರತಿವಾದವನ್ನ ಕೂಡ ಆಲಿಸಿದ್ದಾರೆ ಜಸ್ಟಿಸ್ ನಾಗಪ್ರಸನ್ನ ಅವರು. ಇವತ್ತು ಹೈಕೋರ್ಟ್ನಲ್ಲಿ ಮುಂದುವರಿಯಲಿದೆ ವಾದ ಪ್ರತಿವಾದ. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಹೈಕೋರ್ಟ್ನಲ್ಲಿ ವಿಚಾರಣೆಯನ್ನ ನಡೆಸಲಾಗತ್ತೆ. ಈಗಾಗಲೇ ವಾದವನ್ನು ಕೂಡ ಮಂಡಿಸಿದ್ದಾರೆ ನಾಲ್ವರು ಹಿರಿಯ ವಕೀಲರು. ಸಿಎಂ ಪಾತ್ರದ ಬಗ್ಗೆ ಕೋರ್ಟ್ಗೆ ಮನವರಿಕೆ ಮಾಡ್ತಾರಾ ವಕೀಲರು? ಸಿಎಂ ಸಿದ್ದರಾಮಯ್ಯ ಅವರ ಟೆನ್ಷನ್ ಅನ್ನ ಕೂಡ ಫ್ರೀ ಮಾಡುತ್ತಾ ಇವತ್ತು ಹೈಕೋರ್ಟ್?